ಈ ನಿಮ್ಮ ಹೃದಯ ವೈಶಾಲ್ಯತೆಗೆ ನಾನು ಜೀವನ ಪೂರ್ತಿ ಚಿರಋಣಿಯಾಗಿರ್ತೀನಿ ಬ್ರದರ್.
ತುಂಬಾ ಭಾವುಕರಾಗಿ ಮಾತನಾಡ್ತಿದ್ರ ನೀವು ಅಲ್ಲ ಬ್ರದರ್? ಮನುಷ್ಯರಾಗಿ ಹುಟ್ಟಿದ ನಾವು ಮಾನವೀಯತೆಯಿಂದ ಬಾಳಬೇಕೇ ಹೊರತು ಪೈಶಾಚಿಕ ಪಶುತ್ವದಿಂದಲ್ಲ. ಮೇಲಾಗಿ ತಂದೆಯವರ ಮಾತಿಗೆ ಎದುರಾಡದವರ ತೋರಿಸಿದ ಸನ್ಮಾರ್ಗದಲ್ಲಿ ನಡೆಯಬೇಕಾಗಿದ್ದು ಮಕ್ಕಳಾದ ನಮ್ಮ ಕರ್ತವ್ಯವಲ್ವೇ?
ಅಯ್ಯೋ ಅಯ್ಯೋ ಅಯ್ಯೋ, ಪುಟಕ್ಕಿಟ್ಟ ಚಿನ್ನ ಕಣೋ ನೀನು. ಬೆಂಕಿಯಲ್ಲಿ ಕಾಯಿಸಿ ಸುತ್ತಿನಿಂದ ಅದೆಷ್ಟೇ ಪೆಟ್ಟು ಕೊಟ್ಟರು ತನ್ನ ಹೊಳಪನ್ನೇ ಕಳೆದುಕೊಳ್ಳದ ಚೊಕ್ಕ ಬಂಗಾರ ಕಣೋ ನೀನು, ಚೊಕ್ಕ ಬಂಗಾರ.
ಯಾಕೆ ನಿಮ್ಮ ಕಣ್ಣಲ್ಲಿ ನೀರು?
ಇದು ಕಣ್ಣೀರಲ್ಲ ಬ್ರದರ್, ಆನಂದ ಬಾಷ್ಪ. ಆ ವೈಜ್ಞಾನಿಕ ಮಹಿಮೆಯಾದ ಈಗಿನ ಸಮಯದಲ್ಲಿ ದೇವರು ದೈವತ್ವವನ್ನು ನಾನು ಎಲ್ಲೂ ಕಂಡಿರಲಿಲ್ಲ, ಅದನ್ನೀಗ ನಿಮ್ಮಲ್ಲಿ ಕಾಣ್ತಾ ಇದ್ದೀನಿ. ಯಾಕಂದ್ರೆ ದೊರಕಿದ ವಸ್ತು ತುಕ್ಕಿಡಿದ ತಾಮ್ರವೆಂದು ತಿಪ್ಪೆಗೆ ಎಸೆಯದೆ, ಅಯ್ಯ ಇದಕ್ಕೆ ತುಕ್ಕೇ ಹಿಡಿದಿಲ್ಲವೆಂದು ಅದನ್ನೊಂದು ಪೀಠ ಸ್ಥಳದಲ್ಲಿಟ್ಟು ಅದಕ್ಕೊಂದು ಪಾವನತ್ವದ ಪೂಜನೀಯ ಸ್ಥಾನ ನೀಡಲು ಹೊರಟಿದ್ದೀರಲ್ಲ, ಇದೇನು ಸಾಮಾನ್ಯದ ಮಾತೇ?
ತುಕ್ಕು ಹಿಡಿದ ತಾಮ್ರ, ಪೀಠ ಸ್ಥಳ, ಪೂಜನೆಯ ಸ್ಥಾನ. ಅಯ್ಯೋ, ಈ ನಿಮ್ಮ ಒಗಟಿನ ಮಾತು ನನಗೆ ಅರ್ಥವಾಗ್ತಾ ಇಲ್ಲ. ಅದನ್ನೇನ್ ಹೇಳ್ತಾ ಇದ್ರೆ ನೇರವಾಗಿ ಹೇಳಿ, ನಿಮ್ಮ ಕೈ ಮುಗಿತೀನಿ.
ನೋ! ಕೃತಜ್ಞರಿಗೆ ಕೈ ಮುಗಿಯುವುದು ತರವಲ್ಲ. ಪಾದ ಹಿಡಿದು ಕ್ಷಮೆ ಕೇಳಬೇಕಾದ ಕರ್ಮ ಚಾಂಡಾಲರಿಗೆ ಕರುಣೆ ತೋರಿಸಿ ಕೈ ಮುಗಿಯಬೇಡ.
ಇಲ್ಲ ಬ್ರದರ್,
ಗಿಳಿ ಕಚ್ಚಿದ ಹಣ್ಣು ತುಂಬಾ ರುಚಿಯಾಗಿರುತ್ತೆ ಅಂತ ತಿಳಿದು ಅದನ್ನ ಹಾರಾಡುತ್ತಾ ತಿನ್ನುವ ಚಿಕ್ಕ ಮಗುವಿನ ಹಾಗೆ ಮಾತನಾಡುತ್ತಿರುವಿ ನೀನು. My dear brother ಸಂಕೇತ್, ಗಿಳಿ ಕಚ್ಚಿದ ಹಣ್ಣಿನಂತಿರುವ ನನ್ನ ಸೊಸೆ ಸುನೀತಾ ಮದುವೆಗಿಂತ ಮುಂಚೆನೇ ಶೀಲಗೆಟ್ಟ ಹೆಣ್ಣು.
ಶಿವನ ಶಿವನೇನ್ ಹೇಳ್ತಿದ್ರ ನೀವು? ಸುನೀತಾ ಶೀಲಗೆಟ್ಟ ಹೆಣ್ಣೆ.
ಯಾಕೆ ಮಿಸ್ಟರ್ ಸಂಕೇತ್, ಈ ವಿಷಯ ನಿಮಗೆ ಗೊತ್ತಿದ್ರು ಗೊತ್ತಿಲ್ಲದವರಂತೆ ನಟನೆ ಮಾಡ್ತಾ ಇದ್ದೀರಾ?
ಸತ್ಯವಾಗ್ಲೂ ನಾನೇನನ್ನು ಅರಿಯದ ಮುಗ್ಧ ಜೀವಿ.
ಹಾಗಾದ್ರೆ ನಮ್ಮ ಮಾವನವರೇ ತಮ್ಮ ಮಗಳ ಉದ್ಧಾರಕ್ಕಾಗಿ ನಿಮಗೆ ಕೈ ಹಿಡಿಸಲು ಮುಂದಾಗಿರ್ಬೋದೇ? ವಾಹ್, ಅದೆಂತ ವಿಶಾಲವಾದ ಹೃದಯವೇ ನಿಮ್ಮದು! ಅಲ್ಲ, ಅದು ಮದುವೆಗಿಂತ ಮುಂಚೆನೆ ಶೀಲಗೆಟ್ಟ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟಲು ಹೊರಟಿದ್ದೀರಲ್ಲ. ಏನು ನನಗೆ ತಿಳಿದುದನ್ನ ಹೇಳಿದ್ದೇನೆ ಅಷ್ಟೇ. ನಾನೇನು ಬರ್ತೀನಿ, ಮದುವೆ ಮನೆ ಒಳಗಡೆ ತುಂಬಾ ಕೆಲಸ ಇರುತ್ತೆ. ನಾನು ಬಂದ ಕೆಲಸ ಮುಗೀತಲ್ಲ ಸಂಕೇತ್? ರಾತ್ರಿ ಏನು ಯೋಚನೆ ಮಾಡ್ತಾ ಇದ್ರ? ಮುಹೂರ್ತಕ್ಕೆ 15 ನಿಮಿಷ ಬಾಕಿ ಇದೆ. ನಾನಿನ್ ಬರ್ಲಾ ಬ್ರದರ್? ಬರ್ತೀನಿ ಬ್ರದರ್.
ಅವಿನಾಶ್, ಅವಿನಾಶ್, ಇದನ್ನೇನ್ ಹೇಳೋದು ನೀವು? ನಿಜ, ಒಂದು ವೇಳೆ ಅವಿನಾಶ್ ಬರ್ದೆ ಹೋಗಿದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಗ್ತಿತ್ತು. ಶೀಲಗೆಟ್ಟ ಹೆಣ್ಣನ್ನ ಕುಲವತಿಯನ್ನು ನಂಬಿಸಿ ನನ್ನ ಗೌರವದ ಕತ್ತು ಕೊಯ್ದು ನನ್ನ ಪ್ರತಿಷ್ಠೆಗೆ ಮಸಿ ಬೆಳೆದು ಮೋಜು ನೋಡಲು ನಿಂತಿದ್ದಾರೆ. ಯಜಮಾನ್ರೇ, ರೇ ಯಜಮಾನ್ರೇ!
ಯಾಕ್ರಿ, ಯಾಕೆ ಕರೆದ್ರಿ? ಅಲ್ಲ, ಮುಹೂರ್ತಕ್ಕೆ ಇನ್ನು 15 ನಿಮಿಷ ಬಾಕಿ ಇದೆ.